ಕಾವೇರಿಯ ಕಾಲಂಚಿನ ರೈತ ಈ ಊರಿನ.
ಮಾನ್ಯ ಗೌರವಾನ್ವಿತ ಭಾರತದ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿಯವರು ನಿನ್ನೆ ಆರ್ಥಿಕ ವ್ಯವಹಾರಗಳ ಸಚಿವ ಸಂಪುಟದಲ್ಲಿ ಮುಂಗಾರು ಮಳೆ ಆಧಾರಿತ ಹದಿನಾಲ್ಕು ಬೆಳೆಗಳಿಗೆ ರಾಗಿ, ಜೋಳ, ಭತ್ತ, ನೆಲಗಡಲೆ ಸೇರಿದಂತೆ ಹದಿನಾಲ್ಕು ಬೆಳೆಗಳಿಗೆ ಲಾಭದಾಯಕ ಅಂದರೆ ರೈತರ ಏನು ಬಂಡವಾಳ ಹಾಕಿರ್ತಾರೆ ಅದರ ಲೆಕ್ಕಾಚಾರ ಅಂದರೆ ಲಾಭ ನಷ್ಟದ ಪ್ರಕಾರ ಅವರಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ದಾರೆ. ಅದಕ್ಕೆ ನಾವು ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಏನಿವತ್ತು ಆ ಒಂದು ಮುಂಗಾರು ಮಳೆಯ ಆಶ್ರಿತ ಹದಿನಾಲ್ಕು ಬೆಳೆಗಳಿಗೆ ನೀವು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀರ, ಅದು ನೇರವಾಗಿ ರೈತರಿಗೆ ಅನುಕೂಲ ಆಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಅದರಲ್ಲಿ ದಲ್ಲಾಳಿಗಳ ಹಾವಳಿ ತಪ್ಪಿಸಬೇಕು. ಅದರಂತೆ ಇವತ್ತು ಕೊಳವೆ ಬಾವಿ ಆಧಾರಿತ ಟೊಮೊಟೊ ಇರ್ಬೋದು, ಬೆಂಡೆಕಾಯಿ ಇರ್ಬೋದು, ಹೂವು ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ನೆಲಗ ಇದು ಏನು ಆಲೂಗಡ್ಡೆ ಇರ್ಬೋದು, ಇವುಗಳಿಗೆ ಬಂಡವಾಳ ಜಾಸ್ತಿ ಬೀಳ್ತದೆ. ಒಂದು ಎಕರೆ ಟೊಮಾಟ ಇವತ್ತು ಬೆಳಿಬೇಕಾದ್ರೆ ಎರಡರಿಂದ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಅದರಿಂದ ಇವತ್ತೇನು ಮುಂಗಾರು ಮಳೆ ಆಶ್ರಿತ ಬೆಳೆಗಳಿಗೆ ನೀವು ಬೆಂಬಲ ಬೆಲೆ ಹದಿನಾಲ್ಕು ಬೆಳೆಗಳಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರ, ಅದರಂತೆ ಇವತ್ತು ನಮಗೆ ಟಮಾಟ ಇರ್ಬೋದು, ಹೂವು ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಕೊಳವೆ ಬಾವಿ ಆಶ್ರಿತ ಹೆಚ್ಚು ಬಂಡವಾಳ ಬೀಳುವ ಈ ಒಂದು ಬೆಳೆಗಳಿಗೂ ಸಹ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು. ಯಾಕಂದರೆ ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದರೆ ಇವತ್ತು ಮಾರುಕಟ್ಟೆಯಲ್ಲಿನ ಬೆಲೆ ಸಂಪೂರ್ಣವಾಗಿ ಕುಸಿದಿರೋದ್ರಿಂದ ಇವತ್ತು ನೋಡಿ ಇಲ್ಲಿ ಟಮಾಟದಲ್ಲಿ ಕೂತ್ಕೊಂಡು ನಾವು ಮಾಡ್ತಾಯಿದ್ದೀವಿ. ಈ ಟಮಾಟ ಯಾವ ರೀತಿ ಇದೆ ಅಂತೇಳಿದ್ರೆ ಬೆಳೆ ಮಾತ್ರ ಸಮೃದ್ಧವಾಗಿ ಬಂದೈತೆ, ಬೆಲೆ ಇಲ್ಲ ಮಾರುಕಟ್ಟೆಯಲ್ಲಿ. ಇವತ್ತು ನೋ ಸೇಲಿಂದ ಹಿಡಿದು ನೂರಿಂದ ನೂರೈವತ್ತು ರೂಪಾಯಿ ಹೋಗ್ತಾ ಇದೆ. ಹಾಕಿದ ಬಂಡವಾಳ ಅಲ್ಲ, ಕೂಲಿ ಕೂಡ ಬರ್ತಾ ಇಲ್ಲ. ಅದರಿಂದ ಗೌರವಾನ್ವಿತ ಪ್ರಧಾನಮಂತ್ರಿಗಳಲ್ಲಿ, ಯಾಕಂದರೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರ ಎಂಬತ್ತರ ದಶಕದ ಹೋರಾಟದಿಂದಲೂ ನಿರಂತರವಾಗಿ ಬರ್ತಾಯಿದ್ರು. ಪುಟ್ಟಣ್ಣಯ್ಯನವರು, ನಂಜುಂಡಸ್ವಾಮಿಯವರು, ಸುಂದರೇಶ್ವರವರು ನಿರಂತರವಾಗಿ, ಈಗ ನಮ್ಮ ಸಾಮೂಹಿಕ ನಾಯಕತ್ವದ ಚುಕ್ಕಿ ನಂಜುಂಡಸ್ವಾಮಿಯವರು, ಇವರು ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡ ಹಾಕ್ತಾ ಇರೋದು ಏನು ಗೊತ್ತಾ? ರೈತರ ಬೆವರ ಹನಿಗೆ ತಕ್ಕಂತೆ ಬೆಲೆ ಸಿಗಬೇಕಾದ್ರೆ ಬೆಂಬಲ ಬೆಲೆ ಘೋಷಣೆ ಮಾಡಲೇಬೇಕು ಅಂಥೇಳಿ. ಅದಕ್ಕೋಸ್ಕರ ಕನಿಷ್ಠ ಬೆಲೆಯನ್ನು ನೀವೇನು ಘೋಷಣೆ ಮಾಡಿದ್ದೀರಾ ಹದಿನಾಲ್ಕು ಬೆಳೆಗಳಿಗೆ, ಅದರಂತೆ ಇವತ್ತು ಕೃಷಿ ಆಧಾರಿತ ಅಂದರೆ ಕೊಳವೆ ಬಾವಿ ಆಧಾರಿತ ನಾವು ಟೊಮೆಟೊ, ಕ್ಯಾಪ್ಸಿಕಮ್, ಆಲೂಗಡ್ಡೆ ಮತ್ತಿತರ ಬೆಳೆಗಳಿಗೂ ಸಹ, ಹೂವು ಬೆಳೆಗಳಿಗೆ, ಬೆಂಡೆಕಾಯಿ ಯಾವುದೇ ಬೆಳೆ ಬೆಳೀಲಿ ಅದಕ್ಕೂ ಸಹ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಂತೇಳಿ ಈ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳನ್ನು ರೈತರ ಸಂಕಷ್ಟದ ತೋಟದಲ್ಲಿ ಕುಳಿತು ನಾವು ಇವತ್ತು ನಿಮಗೆ ಮನವರಿಕೆ ಮಾಡ್ತಾಯಿದ್ದೀವಿ. ಖಂಡಿತವಾಗ್ಲೂ ರೈತರ ಕೊಳವೆ ಬಾವಿ ಆಶ್ರಿತ ಈ ಒಂದು ಬೆಳೆಗಳಿಗೆ ನೀವು ಬೆಂಬಲ ಬೆಲೆ ಘೋಷಣೆ ಮಾಡಿಲ್ಲ ಅಂದರೆ ರೈತ ಸಾಲಗಾರರ ಸುಳಿಗೆ ಸಿಲುಕ್ತಾನೆ, ತನ್ನ ಸ್ವಾಭಿಮಾನದ ಬದುಕಿಗೆ ಅಂತ್ಯ ಹೇಳ್ತಾನೆ. ಯಾಕಂದರೆ ಅವಮಾನ ಅನ್ನೋದು ದೊಡ್ಡ ಮಾನ ಹೋದಂತೆ. ಅದರಿಂದ ಮಾನ್ಯ ಗೌರವಾನ್ವಿತ ಪ್ರಧಾನಮಂತ್ರಿಗಳು, ನೀವು ಮುಂಗಾರು ಆಶ್ರಿತ ಬೆಳೆಗಳಿಗೆ ಏನು ಬೆಂಬಲ ಬೆಲೆ ಘೋಷಣೆ ಮಾಡಿದ್ದೀರಾ, ಅದಕ್ಕೆ ರೈತರ ವಾಣಿಜ್ಯ ಬೆಳೆಗಳಾದಂತಹ ಈ ಬೆಳೆಗಳಿಗೂ ಸಹ ಬೆಂಬಲ ಬೆಲೆ ಘೋಷಣೆ ಮಾಡಬೇಕಂತೇಳಿ ಮಾನ್ಯರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ.